ಸರ್, ಈಗ rameshwaram cafe blast ಪ್ರಕರಣ ಸಂಬಂಧಪಟ್ಟಂತೆ ಬಿಜೆಪಿ Ramalingeshwaram cafe ಸಂಬಂಧಪಟ್ಟಂಗೆ ಆ ಟೆರರಿಸ್ಟ್ಗಳು ಬಿಜೆಪಿ ಕಚೇರಿಯನ್ನು ಬ್ಲಾಸ್ಟ್ ಮಾಡಲಿಕ್ಕೆ ಪ್ಲಾನ್ ಹಾಕಿದ್ರು.
ಯಾವ್ದು? Cafe. ಹ್ಮ್ ಹ್ಮ್. ಅಲ್ಲ, ಅದಕ್ಕೆ ನಾ ಹೇಳಿದ್ರೆ ಈ ರೀತಿಯಂತ ವಿಧ್ವಂಸಕ ಕೃತ್ಯಗಳನ್ನ ನಡೆಸುವಂತವು ಇದು ಪ್ರಾರಂಭ ಆಗಿದೆ ದೇಶದಲ್ಲಿ. ಹಾಗಾಗಿ ಒಂದು ಮಲ್ಲೇಶ್ವರಂ ಇಲ್ಲಿ ಬಿಜೆಪಿ ಕಚೇರಿ ಇದೆ, ಅದನ್ನ ನಾಶ ಮಾಡಿದ್ರೆ, ಅದಕ್ಕೆ ಒಂದು ರೀತಿ ಅಟ್ಯಾಕ್ ಮಾಡಿದ್ರೆ ಅದು ಇಡೀ ದೇಶಕ್ಕೆ ಸುದ್ದಿ ಆಗ್ತದೆ. ಹೀಗಾಗಿ ಒಂದು ಸರ್ಕಾರ ಕೆಟ್ಟ ಹೆಸರು ತರೋ ಸಲುವಾಗಿ ಇದೊಂದು ಪ್ಲಾನ್ ಮೊದಲಿಂದ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಇವತ್ತು ಇವತ್ತು ಈ ಒಂದು ಸ್ಫೋಟಕ ವಿಚಾರ ಹೊರಗೆ ಬಂದಿದೆ ಅಂತ ನಾ ಹೇಳ್ತೀನಿ. ಮತ್ತು ನಾ ಇನ್ನೊಂದು ಹೇಳ್ತೀನಿ, ಈ ರೀತಿ ದೇಶದ ಬಗ್ಗೆ ಇಡೀ ಜಗತ್ತಿನಲ್ಲಿ ಒಂದು ಗೌರವ ಸಿಗ್ತಾ ಇದೆ ಇವತ್ತು ಜಗತ್ತಿಗೆ. ಮೋದಿಜಿಯವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ದೇಶದ ಗೌರವ ನೂರಾರು ಸಾವಿರಾರು ಪಟ್ಟು ಜಾಸ್ತಿ ಆಗಿದೆ ಇಡೀ ಜಗತ್ತಿನಲ್ಲಿ. ಮೋದಿಯವರು ಕರೆದ್ರೆ ಕುಂದಿರಿಸಿ ಅವ್ರಿಗೆ ಕೆಂಪು ಹಾಸಿಗೆ ತರಿಸಿ ಹಾಸಿ ಇವತ್ತು ಅವ್ರು ಸ್ವಾಗತ ಮಾಡುವಂಥದ್ದು ಎಲ್ಲ ದೇಶಗಳಲ್ಲಿ. ಮತ್ತು ಉಕ್ರೇನು ಮತ್ತು ರಷ್ಯಾ ಎರಡೂ ದೇಶ ಕಾದಾಡ್ತಾ ಇದ್ದಾವೆ, ಯುದ್ಧ ಮಾಡ್ತಾ ಇದ್ದಾವೆ. ಎರಡೂ ದೇಶದ ಅಧ್ಯಕ್ಷರನ್ನ ಭೇಟಿಯಾಗಿ ಅವರು ಸಮಾಧಾನ ಮಾಡುವಂಥದ್ದು, ಒಂದು ಶಾಂತಿಯ ಮಂತ್ರವನ್ನು ಪಡಿಸುವಂಥ ಕೆಲಸ ಇವತ್ತು ಯಾರಾದ್ರೂ ಮಾಡಿದ್ರೆ ಮೋದಿಜಿಯವರು. ಹೀಗಾಗಿ ಮತ್ತು ಮೊನ್ನೆ ರಷ್ಯಾದ ಅಧ್ಯಕ್ಷರು ಪುಟಿನ್ ಹೇಳಿದರು ಏನಂದ್ರೆ, ಇವತ್ತು ಮೋದಿಜಿಯವರು ಮಧ್ಯಸ್ಥಿಕೆ ವಹಿಸಿದರೆ ನಾ ರಾಜಿಗೆ ರೆಡಿ ಇದ್ದೇನೆ ಅಂತ ಒಂದು ಸಂದೇಶ ಏನು ಕೊಟ್ಟಿರಲ್ಲ, ಇದರ ಮೇಲೆ ಅರ್ಥ ಆಗ್ತಾ ಇದೆ ಯಾವ ರೀತಿ ಇವತ್ತು ಮೋದಿಜಿಯವ್ರ ನಾಯಕತ್ವ ಇದೆ ಅಂತ ಹೇಳಿ. ಈ ರೀತಿ ನಾಯಕತ್ವ ಇರುವಂಥ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಇವತ್ತು ರಾಹುಲ್ ಗಾಂಧಿಯವರು ವಿದೇಶಕ್ಕೆ ಹೋಗಿ, ಅಮೆರಿಕದಲ್ಲಿ ಹೋಗಿ ಅಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಅಲ್ಲಿಯ ಜನರ ಉದ್ದೇಶಿಸಿ ಮಾತನಾಡಿ ದೇಶದ ಬಗ್ಗೆ ಅಪಪ್ರಚಾರ ಮಾಡೋದಿಲ್ಲ, ಇದನ್ನು ಖಂಡಿಸ್ತೇನೆ ನಾನು. ಒಬ್ಬ ಪ್ರತಿಪಕ್ಷ ನಾಯಕನ ಮಾಡುವಂತ ಕೆಲಸ ಅಲ್ಲಿದ್ದು ಭಾರತದ ಬಗ್ಗೆ ಗೌರವ ಮೂಡಿಸುವಂತ ಕೆಲಸ ನಾವು ಮಾಡಬೇಕು ವಿದೇಶದಲ್ಲಿ. ಇವತ್ತು ಸಾಕಷ್ಟು ಜನ ವಿದೇಶಿಯ ನಾಯಕರು, ಪ್ರತಿಪಕ್ಷ ನಾಯಕರು ನಮ್ಮ ಭಾರತಕ್ಕೆ ಬರ್ತಾರೆ, ತಮ್ಮ ದೇಶದ ಬಗ್ಗೆ ಟೀಕಾ ಮಾಡ್ತಾರೆ. ಅಂದ್ರೆ ಏನಿದ್ರು ನಿಮ್ಮ ಟೀಕೆ ಟಿಪ್ಪಣಿ ಏನಿದ್ರು ನಿಮ್ಮ ದೇಶದಲ್ಲಿ ಫೈಟ್ ಮಾಡ್ರಿ ನೀವು. ರಾಹುಲ್ ಗಾಂಧಿ ಅವರು ಇಲ್ಲಿ ಫೈಟ್ ಮಾಡ್ಲಿ, ಮೋದಿಜಿಯವ್ರ ಬಗ್ಗೆ, ಬಿಜೆಪಿ ಬಗ್ಗೆ, ಆರ್ ಎಸ್ ಎಸ್ ಬಗ್ಗೆ ಫೈಟ್ ಮಾಡಿ ಇಲ್ಲಿ ದೇಶದಲ್ಲಿ. ಅದು ಹೋಗಿ ಅಲ್ಲಿ ವಿದೇಶದಲ್ಲಿ ಹೋಗಿ, ಅಮೆರಿಕದಲ್ಲಿ ಹೋಗಿ ಭಾರತ ದೇಶದ ಬಗ್ಗೆ, ಮೋದಿಜಿಯವ್ರ ಬಗ್ಗೆ, ಆರ್ ಎಸ್ ಎಸ್ ಬಗ್ಗೆ ಕೆಟ್ಟದಾಗಿ ಮಾತಾಡೋದಿಲ್ಲ, ಅದು ನಿಮ್ಮ ವ್ಯಕ್ತಿತ್ವಕ್ಕೆ ಸರಿಯಾಗುವುದಿಲ್ಲ. ನಾಳೆ ಜನ ಅದನ್ನು ಸಹಿತ ನಿಮ್ಮನ್ನ, ನಿಮ್ಮ ಏನು ಕಲ್ಚರ್ ಅನ್ನೋದು ತಿಳಿಸ್ತಾರೆ.